ಭಾರತದಾದ್ಯಂತ ಎಲ್ಲೂ ಮಾರ್ಕೆಟಲ್ಲಿ ಇಲ್ಲ ಇಲ್ಲದೇ ಇರುವಂಥ ಒಂದು ವಿಶೇಷವಾದಂಥ ಹಣ್ಣಿದು. ಬಹಳ ಸುಲಭವಾಗಿ ಬೆಳಿಬೋದು. ಇದು ಜಮೈಕಾ ದೇಶದ ಒಂದು ಸಪೋಟ, ಹೆಸರು Milk Fruit ಅಂತೇಳಿ. ಬಿಸಿಲು ಬಿದ್ದ ತಕ್ಷಣ ತಾಮ್ರದ ಥರ ಪಳಪಳನೆ ಹೊಳೆಯುವಂಥದ್ದು ಇದರ ಒಂದು ವಿಶೇಷತೆ. ಈ ಮರ ಇದು ಸರ್ವ ಋತು, ಆಲ್ ಸೀಸನ್ ವೆರೈಟಿ ಇದು. ನಮ್ಮ ಅಡಿಕೆ ತೋಟದ ಮಧ್ಯೆ ನೈನ್ ಬೈ ನೈನ್ ಒಂಬತ್ತು ಒಂಬತ್ತು ಒಂಬತ್ತರ ಮಧ್ಯದಲ್ಲಿ ಬಹಳ ಆರಾಮ್ಸೆ ಇದು ಬೆಳೀತಾ ಇದೆ. ಚಿಕ್ಕು ಹಣ್ಣನ್ನು ಯಾರ್ಯಾರು ಇಷ್ಟಪಡ್ತಾರೋ ಅವರೆಲ್ಲರೂ ಕೂಡ ಇಷ್ಟಪಡ್ತಾರೆ. ಇದರ ಮಿಲ್ಕ್ ಶೇಕ್ ಅಂತೂ ಅತ್ಯದ್ಭುತವಾದಂಥ ರುಚಿಯನ್ನು ಪಡ್ಕೊಂಡಿದೆ. ಖಂಡಿತವಾಗಿಯೂ ಕೂಡ ಕಮರ್ಷಿಯಲ್ ಆಗಿ ಇದನ್ನು ಮಾರ್ಕ ಮಾರಾಟ ಮಾಡ್ಬೋದು. ಮಳೆಗಾಲದಲ್ಲಿ ಅಂತೂ ಕೊಳೆ ರೋಗ ಬರೋದೇ ಇಲ್ಲ ಈ ಮರಗಳಿಗೆ. ಬಹಳಷ್ಟು ಗಟ್ಟಿಯಾದಂತಹ ಮರಗಳು. ಒಂದು ಮರದಲ್ಲಿ ಕ್ವಿಂಟಲ್ ಗಟ್ಟಲೆ ಹಣ್ಣನ್ನು ಕೂಡ ಒಂದು ನೂರು ಕೆ ಜಿಗೂ ಮಿಕ್ಕಿ ಹಣ್ಣನ್ನು ನೀವು ಪಡ್ಕೊಳ್ಬೋದು. ಬಹುಶಃ ಕರ್ನಾಟಕದಲ್ಲಿ ಎಲ್ಲೂ ಕೂಡ ವ್ಯಾವಹಾರಿಕವಾಗಿ ಕಮರ್ಷಿಯಲ್ ಆಗಿ ಇದನ್ನು ಹಾಕೊಳ್ಳಿಲ್ಲ. ಅಡಿಕೆಗೆ ಪರ್ಯಾಯವಾಗಿ ಇವುಗಳನ್ನು ಬೆಳಿಬಹುದು. ಯಾಕಂದರೆ ಕೋಕೋ ಬೆಳೆದ ಹಾಗೆ ಇದನ್ನು ಕೂಡ ನೆರಳಲ್ಲಿ ನಾವು ಆರಾಮ್ಸೆ ಬೆಳಿಬಹುದು. ಖಂಡಿತವಾಗಿ ಒಂದು ಮನೆಯಲ್ಲಿ ನಡಲೇಬೇಕಾದಂತಹ ಒಂದು ಹಣ್ಣು, ರುಚಿಕರವಾದಂಥ ಹಣ್ಣು ಇದು. ಜಮೈಕಾ ದೇಶದ ಒಂದು ಸಪೋಟ, ಹೆಸರು Milk Fruit ಅಂತೇಳಿ, ಅಥವಾ ಜಮೈಕನ್ ಸ್ಟಾರ್ ಫ್ರೂಟ್ ಅಂತಲೂ ಕರೀತಾರೆ. ಹಣ್ಣಿನನ್ನು ಕಟ್ ಮಾಡಿದಾಗ ಮಧ್ಯದಲ್ಲಿ ನಕ್ಷತ್ರದ ಹಾಗೆ ಒಂದು ಚಿಹ್ನೆ ಬರ್ತದೆ, ಹಾಗಾಗಿ ಇದಕ್ಕೆ ಸ್ಟಾರ್ ಫ್ರೂಟ್ ಅಂತೇಳಿ ಹೆಸರು. Milk Fruit ಅಂತೇಳಿ ಯಾಕೆ ಬಂದಿದೆ ಅಂತ ಹೇಳಿದ್ರೆ, ಹಣ್ಣನ್ನು ಕಟ್ ಮಾಡಿದಾಗ ಒಳಗಡೆಗೆ ಹಾಲಿನಂತಹ ಒಂದು ದ್ರವ ಹೊರಗಡೆ ಬರುವಂಥದ್ದು. ಮೈಣ ಅಂತೇಳಿ ಕರೆಯೋದಿಲ್ಲ ನಾನು, ಸಣ್ಣ ರೀತಿಯ ಒಂದು ಅಂಟು ಅಂತೇಳಿ ಕರಿಬೋದು. ಹಾಗಾಗಿ ಇದನ್ನು Milk Fruit ಅಂತೇಳಿ ಕರೀತಾರೆ. ಇದರ ಮೂಲ ಹೆಸರು ಕೈಮಿತ್ತೋ ಅಂತೇಳಿ. ಈ ಕೈಮಿತ್ತೋ ಅಂತ ಹೇಳುವಂಥ ಹಣ್ಣು ಸಪೋಟೇಸಿಯೆ ಕುಟುಂಬದ್ದು. ಪೌಟೇರಿಯನ್ ಕೈಮಿಟ್ಟೋ ಅಂತಲೇ ಇದರ ಸಸ್ಯಶಾಸ್ತ್ರೀಯ ಹೆಸರು. ಸಪೋಟೇಸಿಯೆ ಕುಟುಂಬದ ಈ ಹಣ್ಣು. ಇದರ ವಿಶೇಷತೆ ಏನಂದರೆ, ಈ ಗಿಡ ನೋಡೋದಕ್ಕೆ ಬಹಳ ಸುಂದರ. ನೋಡಿ, ಬಿಸಿಲು ಬಿದ್ದ ತಕ್ಷಣ ತಾಮ್ರದ ಥರ ಪಳಪಳನೆ ಹೊಳೆಯುವಂಥದ್ದು ಇದರ ಒಂದು ವಿಶೇಷತೆ. ಬಹಳ ಸುಂದರವಾದಂಥ ಎಲೆಗಳನ್ನು ನೀವು ನೋಡ್ಕೊಳ್ಬೋದು, ಡೂರಿಯನ್ ಎಲೆಗಳ ಥರ ಇರುವಂಥದ್ದು. ಇದರ ಹಣ್ಣಿನ ವಿಶೇಷತೆ ಏನಂತ ಹೇಳಿದ್ರೆ, ಇದು ಚಿಕ್ಕು ಹಣ್ಣು ಇದೆಯಲ್ಲ, ನಮ್ಮ ಸಪೋಟ ಹಣ್ಣು ಇದೆಯಲ್ಲ, ಆ ಥರದ ಒಂದು ಹಣ್ಣು, ದೊಡ್ಡ ಗಾತ್ರದ ಹಣ್ಣು. ಪರ್ಪಲ್ ಮತ್ತು ಬ್ರೌನ್ ಕಲರ್ ಮತ್ತು ಯೆಲ್ಲೋ ಕಲರ್, ಈ ಮೂರು ಬಣ್ಣದಲ್ಲಿ ಬರ್ತದೆ ಇದರ ಹಣ್ಣುಗಳು. ಪರ್ಪಲ್ ಬಣ್ಣಕ್ಕೆ ನೇರಳೆ ಬಣ್ಣ ಹೆಚ್ಚು ಮಾರ್ಕೆಟಲ್ಲಿ ಅಟ್ರಾಕ್ಷನನ್ನು ಪಡ್ಕೊಳ್ಳುವಂಥದ್ದು. ಹೆಚ್ಚು ಬಣ್ಣದಲ್ಲಿ ಮಾತ್ರ, ರುಚಿಯಲ್ಲಿ ವ್ಯತ್ಯಾಸ ಅಲ್ಲ, ಯಾವುದೇ ಬಣ್ಣ ಆದರೂ ಕೂಡ ಕೆಂಪು ಬಣ್ಣಕ್ಕೆ ಹೆಚ್ಚು ಮಾರ್ಕೆಟಿಂಗ್ ವ್ಯಾಲ್ಯೂ ಇರುವಂಥದ್ದು. ಆದರೆ ನಾನು ಇವಾಗ ತೋರಿಸುವಂಥದ್ದು ಅಂದರೆ, ಈಗ ಮಿಲ್ಕ್ ಫ್ರೂಟಿನ ಆಫ್ ಸೀಸನ್, ಈಗ ಹಣ್ಣು ಬರುವ ಜಾ ಸಮಯ ಅಲ್ಲ. ಆದರೆ ಈ ಮರ ಇದು ಸರ್ವ ಋತು, ಆಲ್ ಸೀಸನ್ ವೆರೈಟಿ ಇದು. ಸ್ವಲ್ಪ ಹಣ್ಣು ಗಾತ್ರದಲ್ಲಿ ಸಣ್ಣ ಇದೆ, ಬಟ್ ಇದು ವರ್ಷ ಪೂರ್ತಿ ಹಣ್ಣನ್ನು ಪಡ್ಕೊಳ್ಳುವಂಥದ್ದು. ಇನ್ನು ವಿಶೇಷತೆ ಏನಂದರೆ, ಇದನ್ನು ನೀವು ನೆರಳಿನಲ್ಲಿ ಕೂಡ ಬೆಳಿಬೋದು. ಅಡಿಕೆ ನೋಡಿ, ನಮ್ಮ ಅಡಿಕೆ ತೋಟದ ಮಧ್ಯೆ ನೈನ್ ಬೈ ನೈನ್ ಒಂಬತ್ತು ಒಂಬತ್ತು ಒಂಬತ್ತರ ಮಧ್ಯದಲ್ಲಿ ಬಹಳ ಆರಾಮ್ಸೆ ಇದು ಬೆಳೀತಾ ಇದೆ. ಯಾವ ರೀತಿಯ ಸಮಸ್ಯೆ ಇಲ್ಲದೆ ಇದು ಬೆಳೀತಾ ಇದೆ. ಜೊತೆಗೆ ಅಡಿಕೆ ಮರಗಳನ್ನು ಬೇಕಿದ್ರೆ ನೋಡ್ಕೊಳ್ಳಿ, ಒಂದು ರೂಪ ನಾಲ್ಕರಿಂದ ಐದು ಗೊನೆ ಆರಾಮ್ಸೆ ಗೊನೆಗಳು ಕೂಡ ಅಡಿಕೆ ಇದ್ದಾವೆ. ಅಂದರೆ ಅಡಿಕೆ ಮರದ ಜೊತೆಗೆ ಇದು ಪೈಪೋಟಿ ಮಾಡೋದಿಲ್ಲ, ಬಹಳ ಸುಲಭವಾಗಿ ಇದನ್ನು ಬೆಳಿಕೊಳ್ಬೋದು.
ಇನ್ನೊಂದೇನೆಂದರೆ ರುಚಿಕರವಾದಂಥ ನಿಮ್ಮ ಚಿಕ್ಕು ಹಣ್ಣನ್ನು ಯಾರ್ಯಾರು ಇಷ್ಟಪಡ್ತಾರೋ ಅವರೆಲ್ಲರೂ ಕೂಡ ಇಷ್ಟಪಡ್ತಾರೆ. ಇದರ ಮಿಲ್ಕ್ ಶೇಕ್ ಅಂತೂ ಅತ್ಯದ್ಭುತವಾದಂಥ ರುಚಿಯನ್ನು ಪಡ್ಕೊಂಡಿದೆ. ಬಹಳ ಸುಂದರವಾಗಿರುವಂಥ ಮಿಲ್ಕ್ ಶೇಕು. ಹಣ್ಣನ್ನು ನೀವು ಸಿಪ್ಪೆ ತೆಗೆದುಬಿಟ್ಟು ಹಾಗೆ ಒಣಗಿಸ್ಕೊಂಡ್ಬಿಟ್ರೆ ಡ್ರೈ ಫ್ರೂಟ್ ಆಗಿ ಕೂಡ ಇದನ್ನು ಮಾಡ್ಕೊಳ್ಬೋದು, ಮಾರಾಟ ಮಾಡ್ಕೊಳ್ಬೋದು. ಒಳ್ಳೆ ರೀತಿಯ ರುಚಿಕರವಾದಂಥ ಹಣ್ಣು. ಕಮರ್ಷಿಯಲ್ ಆಗಿ ಬಹು ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ನಾವು ಇದನ್ನು ಒಂದು ರೀತಿಯಲ್ಲಿ ಗಮನ ಹರಿಸಿದ್ದೇವೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಕಮರ್ಷಿಯಲ್ ಆಗಿ ಇದನ್ನು ಮಾರ್ಕ ಮಾರಾಟ ಮಾಡ್ಬೋದು. ಆದರೆ ಒಂದಷ್ಟು ಪ್ರಿಪರೇಷನ್ಗಳು ಬೇಕಾಗ್ತದೆ. ಫ್ರೂಟ್ ಫ್ಲೈ ಸ್ವಲ್ಪ ಇದಕ್ಕೆ ಅಟ್ಯಾಕ್ ಆಗ್ತದೆ, ಅದನ್ನು ನೀವು ಫ್ರೂಟ್ ಕವರ್ಗಳನ್ನು ಹಾಕ್ಕೊಳ್ಬೇಕಾಗ್ತದೆ. ಹಣ್ಣುಗಳು ತುಂಬ ಹಣ್ಣಾದಾಗ ಹಕ್ಕಿಗಳು ಬರ್ಬೋದು, ಅದಕ್ಕೂ ಕೂಡ ಫ್ರೂಟ್ ಕವರ್ಗಳನ್ನು ನಾವು ಸುಲಭದಲ್ಲಿ ಇವಾಗ ಸಾಕಷ್ಟು ಮಾರ್ಕೆಟಲ್ಲಿ ಲಭ್ಯ ಇದೆ ಫ್ರೂಟ್ ಕವರ್ಗಳು ಬೇರೆ ಬೇರೆ ರೀತಿಯದ್ದು. ಸುಲಭವಾಗಿ ಇದನ್ನು ಬೆಳೀಬೋದು. ಯಾವುದೇ ರೀತಿಯ ವಿಶೇಷವಾದಂಥ ವಿಷಗಳ ಪೂರೈಕೆ ಇದಕ್ಕೆ ಬೇಡ. ಬೋರರ್ ಕೂಡ ಬೋರರ್ ಕೂಡ ಇದಕ್ಕೆ ಬರೋದಿಲ್ಲ. ಬಹಳ ಗಟ್ಟಿಯಾದಂಥ ಮರ ಇದು. ಬೇರೆ ರೀತಿಯ ಯಾವುದೇ ಎಲೆಗಳಿಗೆ ಸ್ಪ್ರೇ ಬೇಡ. ಮಳೆಗಾಲದಲ್ಲಿ ಅಂತೂ ಕೊಳೆ ರೋಗ ಬರೋದೇ ಇಲ್ಲ ಈ ಮರಗಳಿಗೆ. ಬಹಳಷ್ಟು ಗಟ್ಟಿಯಾದಂತಹ ಮರಗಳು. ಜೊತೆಗೆ ನೆರಳಿನಲ್ಲಿ ಎಷ್ಟು ನೆರಳಿದ್ರೂ ಕೂಡ ಇವುಗಳು ಕಾಯಿಗಳನ್ನು ಕೊಡ್ತದೆ. ಬಿಸಿಲಿನಲ್ಲಿ ಕೂಡ ಕಾಯಿ ಬರ್ತದೆ. ಹಾಗಂತೇಳಿ ನೀರು ಬೇಕಾಗ್ತದೆ. ಫುಲ್ ಡ್ರೈ ಲ್ಯಾಂಡಲ್ಲಿ ನೆಳೆಯೋಕ್ಕಾಗೋದಿಲ್ಲ. ಬಹಳ ಹತ್ತು ಹದಿನೈದು ಅಡಿಗೆ ಇವುಗಳನ್ನು ಹದಿನೈದು ಅಡಿಗೆ ಇವುಗಳ ಮರಗಳನ್ನು ನಾಟಿ ಮಾಡ್ಬೋದು. ಟೂ ಬೈ ಟು ಎರಡು ಅಡಿ ಎರಡು ಅಡಿ ಆಳದ ಹೊಂಡವನ್ನು ಮಾಡಿಕೊಂಡು ಬಿಟ್ಟು ಗೊಬ್ಬರಗಳನ್ನು ಮಿಕ್ಸ್ ಮಾಡಿ ರಾಕ್ ಫಾಸ್ಫೇಟ್ ಅಥವಾ ನಿಮಗೆ ಬೇರಿನ ಬೆಳವಣಿಗೆಗೆ ಸುಡುಮಣ್ಣನ್ನು ಕೊಟ್ಟರೆ ಬಹಳ ಬೇಗವಾಗಿ ಬರ್ತದೆ. ಗಿಡಗಳಲ್ಲಿ ನಾಟಿ ಮಾಡುವಾಗ ಆದಷ್ಟು ಕಸಿ ಗಿಡಗಳನ್ನೇ ನಾಟಿ ಮಾಡಬೇಕು. ಯಾಕಂತಂದರೆ ಬೀಜದ ಗಿಡಗಳಲ್ಲಿ ಕೂಡ ಕಾಯಿ ಬರ್ತದೆ, ಬರೋದಿಲ್ಲ ಅಂತ ಹೇಳಿಲ್ಲ. ಕೆಲವೊಂದು ಈ ಮಿಲ್ಕ್ ಫ್ರೂಟ್ನಲ್ಲಿ ಏನಾಗಿದೆ ಅಂದರೆ ಕೆಲವೊಂದು ಗಿಡಗಳು ಹೂ ಮಾತ್ರ ಬರ್ತಾವೆ ಅಷ್ಟೇ, ಕಾಯಿ ನಿಂತ್ಕೊಳ್ಳೋದೆ ಹಾಗೆ ಹೀಗೆಲ್ಲ ಒಂದಷ್ಟು ಸಮಸ್ಯೆಗಳು ಬಂದಿದ್ದಾವೆ. ಹಾಗಾಗಿ ಕಸಿ ಗಿಡಗಳನ್ನು ನಾಟಿ ಮಾಡಿದರೆ ಎರಡನೇ ವರ್ಷಕ್ಕೆ ಹಣ್ಣನ್ನು ಬ ಪಡ್ಕೊಳ್ಬೋದು. ಇಲ್ಲಿಂದ ರಿಪ್ಪನ್ಪೇಟೆಯ ಒಬ್ಬರು ಗ್ರಾಹಕರು ತಗೊಂಡೋಗಿದ್ರು ಗಿಡ, ಕೇವಲ ಎಂಟನೇ ತಿಂಗಳಿಗೆ ಅವರಿಗೆ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದವರು ಸುದರ್ಶನ್ ಅಂತೇಳಿ, ಅವರಿಗೆ ಎಂಟನೇ ತಿಂಗಳಿಗೆ ಮಿಡಿಯನ್ನು ಕಚ್ಕೊಂಡಿದ್ದೆ ಇದು ಗಿಡ. ಅಂದರೆ ಬಹಳ ಸುಲಭವಾಗಿ, ನಾನು ಯಾಕೆ ಹೇಳ್ತೇನೆ ಅಂತಂದರೆ ಬಹಳ ಶೀಘ್ರವಾಗಿ ಫಸಲನ್ನು ಆದಾಯವನ್ನು ಪಡ್ಕೊಳ್ಳುವಂಥದ್ದು. ಒಂದು ಮರದಲ್ಲಿ ಕ್ವಿಂಟಲ್ ಗಟ್ಟಲೆ ಹಣ್ಣನ್ನು ಕೂಡ ಒಂದು ನೂರು ಕೆ ಜಿಗೂ ಮಿಕ್ಕಿ ಹಣ್ಣನ್ನು ನೀವು ಪಡ್ಕೊಳ್ಬೋದು. ಬಹುಶಃ ಕರ್ನಾಟಕದಲ್ಲಿ ಎಲ್ಲೂ ಕೂಡ ವ್ಯಾವಹಾರಿಕವಾಗಿ ಕಮರ್ಷಿಯಲ್ ಆಗಿ ಇದನ್ನು ಹಾಕೊಳ್ಳಿಲ್ಲ. ಹಾಗಾಗಿ ಮಾರುಕಟ್ಟೆ ಹೇಗೆ ಅಂತ ಹೇಳುವಂಥ ತಲೆಬಿಸಿ ಖಂಡಿತವಾಗಿ ಅಲ್ಲ. ಬ ಸಾಕಷ್ಟು ಹೋಲ್ಸೇಲ್ ಮಾರ್ಕೆಟ್ನ ಮಾರ್ಕೆಟ್ ಮಾಡುವಂಥ ಮಧ್ಯವರ್ತಿಗಳು ನಮಗೆ ಫೋನ್ ಮಾಡ್ತಾರೆ, ಯಾರೂ ಬೆಳೀತಾ ಇಲ್ಲ ಅಂಥೇಳಿ. ಸಾ ಹೊಸ ಹಣ್ಣುಗಳನ್ನು ಕೊಡಿ, ಹೊಸ ಹಣ್ಣುಗಳು ಏನು ಸಿಗ್ತವೆ ಅಂತ ಹೇಳುವಂಥದ್ದು ಹೈದರಾಬಾದ್ ಇರ್ಬೋದು, ಚೆನ್ನೈ ಇರ್ಬೋದು, ಮಂಗಳೂರು ಇರ್ಬೋದು, ಸಾಕಷ್ಟು ಹೋಲ್ಸೇಲ್ ಡೀಲರ್ಗಳು ನಮ್ಮನ್ನು ಕೇಳ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಯಾವುದಾದ್ರೂ ಬೆಳೆದ್ರೆ ಮಾರ್ಕೆಟಿಗೆ ಸಮಸ್ಯೆ ಇದ್ದರೂ ಕೂಡ ನಾವು ಆ ಡೀಲರ್ಗಳನ್ನು ನಿಮಗೆ ಲಿಂಕ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ ಮುಂಬರುವ ದಿನಗಳಲ್ಲಿ. ವ್ಯವಹಾರ ಮಾತ್ರ ನೀವೇ ಮಾಡ್ಕೊಳ್ಬೇಕಾಗ್ತದೆ. ಅಂತೂ ಕೆ ಜಿಗೆ ಕನಿಷ್ಠ ನೀವು ಮಾರಾಟ ಮಾಡುವಾಗ ಇನ್ನೂರೈವತ್ತು ರೂಪಾಯಿಯಿಂದ ಮುನ್ನೂರೈವತ್ತು ರೂಪಾಯಿ ಪರ್ ಕೆ ಜಿಗೆ ನೀವು ಅದರಿಂದ ಆದಾಯ ಪಡ್ಕೊಳ್ಬೋದು ಬಹಳ ಸುಲಭವಾಗಿ. ಯಾವುದೇ ರೀತಿಯ ಇದಕ್ಕೆ ತರಬೇತಿ ಆಗಲಿ ಅಥವಾ ಇದು ಯಾವುದು ಬೇಕಾಗೋದಿಲ್ಲ, ಬಹಳ ಸುಲಭವಾಗಿ ಇದನ್ನು ನಾಟಿ ಮಾಡ್ಬೋದು. ಒಂದಷ್ಟು ಕಾಯಿಗಳಿದ್ದಾವೆ, ಹಣ್ಣುಗಳನ್ನು ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೇನೆ ಒಳಗಡೆ ನೋಡಿ. ಬಹಳ ಸುಲಭವಾಗಿ ಇದನ್ನು ಏರ್ಕೊಳ್ಬೋದು, ಕೊಯ್ಕೊಳ್ಬೋದು, ಎಲ್ಲಿ ಬೇಕಿದ್ರೂ ಹಣ್ಣುಗಳನ್ನು ನೀವು ಪಡ್ಕೊಳ್ಬೋದು. ಸಾಕಷ್ಟು ಹಣ್ಣುಗಳು ಮರದಲ್ಲಿ ಆಗ್ತಾನೇ ಇರ್ತವೆ. ಇದರದ್ದೊಂದು ವಿಶೇಷತೆ ಏನಂದರೆ ವರ್ಷ ಪೂರ್ತಿ ಇದರಲ್ಲಿ ಕಾಯಿಗಳನ್ನು ಬಿಡುವಂಥದ್ದು. ಆಲ್ ಸೀಸನ್ ವೆರೈಟಿ ಇದು. ಹಣ್ಣುಗಳು ಕಾಯಿಗಳು ಬೆಳೆದಾಗ ಇದರಲ್ಲಿ ಹೊರಗಡೆ ಶೈನಿಂಗ್ ಬರುವಂಥದ್ದು ಇದರದ್ದೊಂದು ವಿಶೇಷತೆ. ಆ ಶೈನಿಂಗ್ ಬಂದ ತಕ್ಷಣ ಕಾಯಿ ಹಣ್ಣಾಯಿತು ಅಂತ ಬೆಳೆದು ಬೆಳೀತು ಅಂತೇಳಿ ಲೆಕ್ಕ. ನೋಡಿ, ಇದು Milk Fruit. ನೋಡಿ, ಇದು ಈ ಥರ ಓಪನ್ ಮಾಡ್ಕೊಂಡು ಬಂದು ಚಿಕ್ಕು ಎಲ್ಲ ಓಪನ್ ಮಾಡ್ತೇವಲ್ಲ, ಅದೇ ಥರ ಚಿಕ್ಕುವಿನಲ್ಲಿ ಬೀಜ ಇದ್ದಾಗೆ ಇದರಲ್ಲೂ ಬೀಜಗಳನ್ನು ಕಾಣಿಸ್ಕೊಳ್ಬೋದು ನಿಮಗೆ. ಒಳಗಡೆ ಸಾಫ್ಟ್ ಆಗಿರುವಂಥದ್ದು, ಈ ಹೊರಗಡೆ ಸಿಪ್ಪೆಯಲ್ಲಿ ಲೈಟಾಗಿ ಮಯಣ ಇರುವಂಥದ್ದು, ಹಾಗಾಗಿ ಅದನ್ನು Milk Fruit ಅಂತೇಳಿ ಕರೆಯುವಂಥದ್ದು. ಮಳೆ ಜಾಸ್ತಿ ಬಂದಿದ್ದಕ್ಕೆ ನೋಡಿ ಹಾಲನ್ನು ಕಾಣಿಸ್ಕೊಳ್ಬೋದಲ್ಲ. ಇದು ಮಯಣ ಅಲ್ಲ, ಇದು ಕೂಡ ಸ್ವೀಟೇ ಇರ್ತದೆ. ನೋಡಿ, ಈ ಥರ ಹಣ್ಣು. ಇದರ ಹಣ್ಣನ್ನು ಹೊರಗಡೆಯಿಂದ ಈ ಥರ ಚಮಚದಲ್ಲಿ ಸ್ಕೂಪ್ ಮಾಡಿ ಇದನ್ನು ತೆಗಿತೇವೆ ಪಲ್ಪನ್ನು. ಇದು ಬೀಜ, ಚಿಕ್ಕುವಿನಲ್ಲಿ ಸಪೋಟದಲ್ಲಿ ಯಾವ ರೀತಿ ಬೀಜ ಇರ್ತದೋ ಅದೇ ಥರ ಬೀಜ ಇರುವಂಥದ್ದು. ಹಣ್ಣಿನ ಪಲ್ಪನ್ನು ನೀವು ಹಾಲು ಜೊತೆಗೆ ಮಿಕ್ಸ್ ಮಿಲ್ಕ್ ಶೇಕ್ ಮಾಡಿಕೊಂಡು ಕುಡಿಬೋದು. ಬಹಳ ಚಿಕ್ಕು ಸ ಜ್ಯೂಸ್ ಅಥವಾ ಸಪೋಟ ಜ್ಯೂಸ್ಗಿಂತಲೂ ಬಹಳ ರುಚಿಕರವಾದಂಥದ್ದು. ಒಂದು ರೀತಿಯ ರೋಸಿನ ಪರಿಮಳ, ಗುಲಾಬಿಯ ಪರಿಮಳವನ್ನು ಪಡ್ಕೊಂಡಿರುವಂಥದ್ದು. ಬಹಳ ಸಾಫ್ಟ್ ಹಣ್ಣು, ಹಾಗೇನೆ ತಿಂದುಬಿಡ್ಬೋದು. ಹಾಗೇನೆ ಅದನ್ನು ತೆಗೆದುಬಿಟ್ಟು ಸಿಪ್ಪೆ ಹೀಗೆ ಈಗ ಕಟ್ ಮಾಡಿ ಸಿಪ್ಪೆ ಸಹಿತವಾಗಿ ಸಿಪ್ಪೆಯನ್ನು ಬಿಟ್ಟು ಈ ಥರ ಸ್ಕ್ರಬ್ ಮಾಡಿ ತಿನ್ಬೋದು ಇದನ್ನು. ಜೊತೆಗೆ ಇನ್ನೊಂದೇನೆಂದರೆ ಇದನ್ನು ಡ್ರೈ ಫ್ರೂಟ್, ನೀವು ಅದನ್ನು ಹೊರಗಡೆ ಸಿಪ್ಪೆಯನ್ನು ತೆಗೆದುಬಿಟ್ಟು ಬಿಸಿಲಲ್ಲಿ ಒಣಗಿಸಿಬಿಟ್ಟು ಡ್ರೈ ಫ್ರೂಟ್ ಕೂಡ ಮಾಡ್ಕೊಳ್ಬೋದು. ಒಳ್ಳೆಯ ಅಂಜೂರ ಅಥವಾ ದ್ರಾಕ್ಷಿ ತಿಂದಂಗೆ ತಿನ್ಕೊಳ್ಬೋದು. ಎಲ್ಲ ರೀತಿಯಲ್ಲೂ ಕೂಡ ಇದನ್ನು ಇದನ್ನು ಪಾಯಸ ಕೂಡ ಮಾಡಿದ್ದೇವೆ ನಾವು. ಪಾಯಸವನ್ನು ಕೂಡ, ಕೀರು ಪಾಯಸವನ್ನು ಕೂಡ ಇದರಲ್ಲಿ ಮಾಡ್ಕೊಳ್ಬೋದು. ಹಲ್ವ ಕೂಡ ಮಾಡಲಿಕ್ಕಾಗ್ತದೆ. ಎಲ್ಲ ರೀತಿಯ ಪ್ರೊಡಕ್ಷನ್ ಕೂಡ ನಾವು ಇದನ್ನು ಟ್ರಯಲ್ ಮಾಡಿ ನೋಡಿದ್ದೇವೆ. ಖಂಡಿತವಾಗಿಯೂ ಇದನ್ನು ಹಣ್ಣು ಒಳ್ಳೆಯ ರೀತಿಯ ಭವಿಷ್ಯ ಇರುವಂಥ ಹಣ್ಣು. ಕ ಕನಿಷ್ಠ ಇನ್ನೂರೈವತ್ತು ರೂಪಾಯಿಯಿಂದ ಮುನ್ನೂರೈವತ್ತು ರೂಪಾಯಿ ನಮ್ಮ ರೈತರಿಗೆ ಸಿಗೋದ್ರಲ್ಲಿ ಅಡ್ಡಿ ಇಲ್ಲ. ಯಾಕಂದರೆ ತಕ್ಕೊಂಡು ಒಮ್ಮೆ ಹಣ್ಣನ್ನು ತಿಂದವ ಮತ್ತೆ ಮತ್ತೆ ಮಾರ್ಕೆಟಿಗೆ ಬಂದು ಕೇಳುವಂಥದ್ದು ಖಂಡಿತವಾಗಿಯೂ. ಯಾಕಂದರೆ ಅಷ್ಟು ರುಚಿಕರವಾಗಿದೆ ಹಣ್ಣಿನ ಚೇಂಜಸ್ ಇದೆ. ಯಾಕಂದರೆ ಎಲ್ಲೂ ಸಿಗದೇ ಇರುವಂಥ ಹಣ್ಣು, ಬಾ ಭಾರತದಾದ್ಯಂತ ಎಲ್ಲೂ ಮಾರ್ಕೆಟಲ್ಲಿ ಇಲ್ಲ ಇಲ್ಲದೇ ಇರುವಂಥ ಒಂದು ವಿಶೇಷವಾದಂಥ ಹಣ್ಣಿದು. ಭಾಳ ಸುಲಭವಾಗಿ ಬೆಳಿಬೋದು. ಇದರಲ್ಲಿ ಆ್ಯಕ್ಚುಲಿ ಪರ್ಪಲ್ ಹಣ್ಣಿದೆ, ಅದು ದೊಡ್ಡ ಹಣ್ಣು ಬರ್ತದೆ, ಮುಸುಂಬಿಯಷ್ಟು ದೊಡ್ಡ ಗಾತ್ರ ಬರ್ತದೆ. ಈಗ ಸೀಸನ್ ಅಲ್ಲ ಇದು, ಆಫ್ ಸೀಸನಲ್ಲೂ ಕೂಡ ಬರುವಂಥ ಹಣ್ಣಿದೆ ಬ್ರೌನ್ ಕಲರಿಂದು. ಹಾಗಾಗಿ ಈಗ ನಾನು ನಿಮಗೆ ಈ ಬ್ರೌನ್ ಕಲರಿಂದ ಮಾತ್ರ ತೋರಿಸ್ತಾ ಇದ್ದೇನೆ. ಸಪೋಟದಲ್ಲಿ ಎಷ್ಟು ಮೆಡಿಸಿನಲ್ ವ್ಯಾಲ್ಯೂ ಇರ್ತದೋ ಅದೆಲ್ಲವೂ ಇರ್ತದೆ. ಬ ವಿಶೇಷವಾಗಿ ಏನಿದೆ ಅಂತ ಹೇಳುವಂಥದ್ದು ನಾನು ಇನ್ನೂ ಅದರ ಬಗ್ಗೆ ಅಧ್ಯಯನ ಮಾಡಲಿಲ್ಲ. ಖಂಡಿತವಾಗಿ ಸಾಕಷ್ಟು ವಿಜ್ಞಾನಿಗಳು ಅಥವಾ ವಿದ್ಯಾರ್ಥಿಗಳು ಅಧ್ಯಯನ ಮಾಡೋದಿದ್ದರೆ ಇದರಲ್ಲಿರುವಂಥ ಔಷಧಿ ಗುಣಗಳನ್ನು ನಾವು ಹೊರತರ್ಬೋದು. ಒಳ್ಳೆ ರೀತಿಯಲ್ಲಿ ಇದನ್ನು ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಬೋದು. ರೈತರಿಗೆ ಹೊಸ ತಳಿಗಳನ್ನು ನಾವು ಈ ಕರಾವಳಿ ಮತ್ತು ಮಲೆನಾಡಿಗೆ ಕೂಡ ಇದನ್ನು ಒಂದು ಅಡಿಕೆಗೆ ಪರ್ಯಾಯವಾಗಿ ಇವುಗಳನ್ನು ಬೆಳಿಬೋದು. ಯಾಕಂದರೆ ಕೋಕೋ ಬೆಳೆದ ಹಾಗೆ ಇದನ್ನು ಕೂಡ ನೆರಳಲ್ಲಿ ನಾವು ಆರಾಮ್ಸೆ ಬೆಳಿಬೋದು. ಭಾಳ ಸುಂದರವಾದಂಥ ಹಣ್ಣುಗಳು ಇವುಗಳು. ಸಾಮಾನ್ಯವಾಗಿ ಎರಡು ವರ್ಷದ ನಂತರ ಮೂರನೇ ವರ್ಷಕ್ಕೆ ಕಾಯಿ ಬಿಡಲಿಕ್ಕೆ ಆರಂಭ ಆಗ್ತದೆ. ಕಾಯಿ ಬಿಟ್ಟು ಸಾಧಾರಣ ಎರಡರಿಂದ ಎರಡೂವರೆ ತಿಂಗಳಿಗೆ ಹಣ್ಣನ್ನು ಕೊಡ್ತದೆ.
ವರ್ಷದಲ್ಲಿ ಒಂದು ಬೆಳೆ ಇದರದ್ದು ಲೆಕ್ಕ. ಆದರೆ ಇದು ಒಂದು ಆಲ್ ಸೀಸನ್ ವೆರೈಟಿ ಆದ ಕಾರಣ ವರ್ಷದಲ್ಲಿ ಅವಾಗವಾಗ ಕಾಯಿ ಬಿಡ್ತದೆ. ಒಂದು ಮರದಲ್ಲಿ ಸಾಧಾರಣ ಒಂದು ನೂರೈವತ್ತು ಕೆ ಜಿ ಇನ್ನೂರು ಕೆ ಜಿವರೆಗೆ ಕೂಡ ನಾವು ಇದರಿಂದ ಒಂದು ವರ್ಷದಲ್ಲಿ ಆದಾಯವನ್ನು ಬೆಳೆದ ಮರದಲ್ಲಿ ನ- ಮೂರನೇ ವರ್ಷಕ್ಕೆ ಹಣ್ಣು ಬರ್ತದೆ ಅಂತ ನಾವು ಹೇಳೋದಿಲ್ಲ. ಆ, ಒಳ್ಳೆ ರೀತಿಯ ಆದಾಯವನ್ನು ನಾವು ಪಡ್ಕೊಳ್ಬೋದು. ಆ, ಬಹಳ ಸುಂದರವಾದ ಇದು ಡಯಾಬಿಟಿಸಿಗೆ ಮತ್ತು ಇದಕ್ಕೆ ಬಹಳ ಉತ್ತಮವಾದಂಥ ಹಣ್ಣು ಅಂತ ಹೇಳುವಂಥದ್ದು ನಮಗೆ ಗೂಗಲ್ ಹೇಳ್ತಾ ಇದೆ. ಮಂಡಿ ನೋವುಗಳಿಗೆ ಮತ್ತು ಇಂಥ ಅಲರ್ಜಿಗಳಿಗೆ ಇಂಥವುಗಳಿಗೆಲ್ಲವೂ ಕೂಡ ಒಳ್ಳೆಯ ಔಷಧಿ ಅಂತ ಹೇಳುವಂಥದ್ದು, ಆ್ಯಂಟಿ ಆಕ್ಸಿಡೆಂಟ್ ಕೂಡ ಇದರಲ್ಲಿ ಇದೆ ಅಂತ ಹೇಳುವಂಥದ್ದನ್ನು ನಮ್ಮ ಗು ಆ, ಹಿಂದಿನ ಅಧ್ಯಯನಗಳಿಂದ ತಿಳಿದು ಬರ್ತಾ ಇದೆ. ಹಾಗಾಗಿ ಖಂಡಿತವಾಗಿಯೂ ಕೂಡ ಏನೂ ಇಲ್ಲ ಅಂತ ಹೇಳಿ ಆದರೂ ಕೂಡ ಬಹಳ ಸುಂದರ ಹಣ್ಣು, ರುಚಿಕರ ಹಣ್ಣು. ಆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇಲ್ಲ. ಹಣ್ಣುಗಳಲ್ಲಿ ಯಾವುದೇ ರೀತಿಯ ತೊಂದರೆ ಬರೋದಿಲ್ಲ. ಗ್ಯಾಸ್ ಇರ್ಬೋದು ಅಥವಾ ಆ್ಯಸಿಡಿಟಿ ಇರ್ಬೋದು, ಇದು ಯಾವುದೂ ಕೂಡ ಇದರಲ್ಲಿ ಬರೋದಿಲ್ಲ. ಹಾಗಾಗಿ ಖಂಡಿತವಾಗಿ ಇದನ್ನು ಒಳ್ಳೆ ರೀತಿಯಲ್ಲಿ ಮಾರ್ಕೆಟ್ ಮಾಡ್ಬೋದು. ಖಂಡಿತವಾಗಿ ಒಂದು ಮನೆಯಲ್ಲಿ ನಡಲೇಬೇಕಾದಂತಹ ಒಂದು ಹಣ್ಣು, ರುಚಿಕರವಾದಂಥ ಹಣ್ಣು.